ಥೂ, ಈ ಆಳ್ಮನೆ ಹಟ್ಟಿಲಿ ಯಾವಾಗೂ ನಾನೇ ಕೆಲಸ ಮಾಡಿ ಸಾಯ್ಬೇಕು. ಆ ಗಂಡಿಗೊಂದು ಮದುವೆ ಮಾಡ್ಬಿಟ್ಟು ಒಂದು ಸೊಸೆ ತರುಮ ಅಂತಂದರೆ ನಮ್ಮಟ್ಟಿಯವನು ಒಂದು ಮಾತು ಕಿವಿ ಮೇಲೆ ಹಾಕೊಳ್ಳಲ್ಲ. ಅದು ಎತ್ತಾಗ ಹೋಗಿದಾನೋ ಅಷ್ಟೊತ್ತಿಗೆ ಎದ್ದು. ನೆನ್ನೆಯಿಂದ ದನಿಗೆ ಬೇರೆ ಹೋಗ್ನಿಲ್ಲ. ಅಯ್ಯೋ, ಇವ್ರುಗಳ ಜೊತೆಗೆ ಆಡಿ ಆಡಿ ಸಾಕಾಯ್ತಕ್ಕಪ್ಪ ನನಗೆ. ಉಸ್, ಎಲ್ಲ ಕೆಲಸ ಮಾಡಿ ಒಂದು ಗಳಿಗೆ ಕೂತ್ಕಮ್ಮ ಅನ್ನೋದಕ್ಕೂ ಪುರ್ಸೊತ್ತಿಲ್ಲ. ಈಗ ದನಿಗೆ ಬೇರೆ ಕಡ್ಡಿ ಹಾಕ್ಬೇಕು. ಇವತ್ತು ಒಟ್ಟಿಗೂ ಹೋದನೋ ಅಟ್ಗೂ ಹೋಗಲ್ನೋ. ಕಡ್ಡಿ ಬೇರೆ ಖಾಲಿ ಆಯ್ತಾ ಬಿದ್ದವೆ, ಅದನ್ನ ಬೇರೆ ಕುಯ್ಕ ಬರೋಕೆ ಹೋಗ್ಬೇಕು. ಎತ್ತಾಗ ಹೋಗಿದನೂನು, ಬರಲಿ ಇವತ್ತು ಒಟ್ಟಿಗೆ.
ಲಕ್ಷ್ಮೋ, ಲಕ್ಷ್ಮೋ.
ಅದೇನು ಒಳಗೆ ಬಂದು ಮಾತಾಡು, ಅದೇನು ಈಚೆ ನಿಂತ್ಕೊಂಡು ಲಕ್ಷ್ಮೋ ಲಕ್ಷ್ಮೋ ಅಂತ ಇದೆಯಾ? ಬಾ ಅಟ್ಟಿ ಒಳಕ್ಕೆ.
ಅಯ್ಯ ಅಯ್ಯ ಅಯ್ಯ, ಅದೇನಮ್ಮಿ ಮಕನ ನಾಯಿ ತಿಕ್ಕ ತಿರ್ಕಿಕೊಂಡಿದ್ಯಲ್ಲ ಒತ್ತಾರೆ ಒತ್ತಾರೆ, ಏನಾಯ್ತಮ್ಮಿ ನಿನಗೆ?
ಹ್ಞೂ ನೋಡು, ಇನ್ನು ಏನೇನು ಸಿಕ್ಕದೆ ಎಲ್ಲದಕ್ಕೂ ಹೋಲ್ಸು. ನಾಯಿ ತಿಕ್ಕತ್ತಿರಕಂತ ನೀ ಮಾಡೋ ಕೆಲಸ ಹಂಗದೆ. ನೆನ್ನೆಯಿಂದ ದನ ಅಟ್ಕೊ ಹೋಗಿದ್ಯಾ?
ಅಯ್ಯೋ, ಅದು ಒತ್ತರೆನೇನೆ ನೀನು ಅವರೆಕಾಳು ಸಾಂಬಾರು ಹಿಟ್ಟು ಮಾಡಿ ಇಕ್ಕಿದಲ್ಲ, ಚೆನ್ನಾಗಿತ್ತು ಕಣಮ್ಮಿ, ಚೆನ್ನಾಗಿ ತಿಂದ್ಬಿಟ್ಟು. ಅಯ್ಯೋ ಆಹಾಹಾಹಾ, ದೇವ್ರು ಎಂತೆಂಥದ್ರಲ್ಲಿ ಸುಖ ಇಕ್ಕಿದನೋ ನೋಡಮ್ಮಿ. ಊಸ್ ಬಿಟ್ರೆ ಹಂಗೆ ಹೊಟ್ಟೆ ಎಲ್ಲ ನಿರಾಳ ಆದಂಗೆ ಆಯ್ತು ಕಮ್ಮಿ.
ಅಯ್ಯೋ ಥೂ, ನಿನ್ ಬಾಯಿಗಿಟ್ಟ ಕುರಕನ್ ಹೋಗತ್ತಾಗ. ಅದೇನು ತಿಂದ್ರಪ್ಪ, ಅವರೆಕಾಳು ಸಾರು ಮಾಡೋದು ಸಾಕು, ಮನೆಯೆಲ್ಲ ಗಬ್ಬತ್ಸೋದು ಸಾಕು, ಥೂ.
ಮೇ ಲಕ್ಷ್ಮೋ, ಏನ್ ನಿಂಗೇನ್ ಬರುದೇ ಇಲ್ವಾ? ದೇವ್ರ ಕೊಟ್ಟು ಪೀಪಿ ಅವಾಗವಾಗ ಊದ್ತಾ ಇರ್ಬೇಕು ಲಕ್ಷ್ಮೋ.
ಊಕಪ್ಪ, ಉತ್ತರ ಉತ್ತರ. ಅದೇ ದನ ಹಿಡ್ಕೊ ಹೋದೆ ಇಲ್ವೋ ಇವತ್ತು? ಅಥವಾ ನಾನೇ ಇಟ್ಕೋವನ ಏಳೊತ್ತಾಗೆ ನಾನೇ ಇಟ್ಕೊ ಹೋಯ್ತೀನಿ.
ಆಹಾ, ತೆಗೆಮಿ ಮೂಗಿಂದ ಕೈಯ, ವಾಸನೆ ಹೋಯ್ತು ಕಣ. ನಾನು ಹೋಗಿ ಒಸಿ ಹೊತ್ತು ಮನ್ಗಿದ್ ನಾನೇ ಇಟ್ಕೊ ಹೋಯ್ತೀನಿ. ಅದೇನು ಸಾರಿದ್ರೆ ಅದಕ್ಕೆ ಹೊಸಿ ಇಟ್ಟು ಇದ್ಬಿಡು.
ಬರೀ ನಿದ್ದೆ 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 ನಿದ್ದೆ, ಬರೀ ನಿದ್ದೆಯಲ್ಲೇ ಆಗೋಯ್ತು. ಅದು ಏನು ಭಗವಂತ ನಿನ್ನ ಕಣ್ಣು ಕೌಚ್ ಮಡಗಿದಾನೋ ನಿದ್ದೆಯ. ಅದು ಯಾವ ಕೇಡ್ಗಾಲಕ್ಕೆ ಹಿಂಗೆ ನಿದ್ದೆ ಮಾಡಿಯೋ ಮುಂಡೆ ಮಗನೇ ನೀನಂತೂನುವೆ. ಗಂಡ ಅನ್ನೋದು ನೋಡ್ದಿರ ಚೆನ್ನಾಗಿ ಬೈಬೇಕು ಅನ್ಸುತ್ತೆ ನಿನಗೆ. ಆ ಗಂಡಗೊಂದು ಹೆಣ್ಣು ನೋಡಬೇಕು, ಓಮ ಯಾರಿಗಾರು ಏಳುಡು ಅಂತ ಏಳು ಏಳಿ ಸಾಕಾಯ್ತು. ಏಳಿದ್ಯಾ ಯಾರಿಗಾರುವೆ? ಯಾರು ಏಳಿದ್ರೆ ಇವಾಗಿಂದ ಹುಡ್ಕೋಕ್ ಶುರು ಮಾಡಿದ್ರೆ ಮುಂದಿನ ವರ್ಷಕ್ಕೆ ಮದುವೆನಾರು ಮಾಡ್ಬೋದು. ಈಗ ಹೆಣ್ಣು ಸಿಗುದೇ ಬರುವಾಗ ಕುಂತದೆ. ಯಾರಿಗಾರು ಏಳು ಅಂದರೆ ಅದನ್ನೆಲ್ಲ ಕೇಳೋದಿಲ್ಲ ನೀನು. ಹೋಗುದು ಆ ಅಂಗಡಿ ಸತೀಸ್ನ ಅಂಗಡಿ ತಾವ್ ಕೂತ್ಕೋದು, ಕುಡ್ಕ ಬಂದ್ಬಿಟ್ಟು ತುರಾಡ್ಕ ಬಂದು ಮನಿಕ ಬಿಡೋದು, ಇದಷ್ಟೇ ನೀನು ನೋಡ್ಕೊತಾ ಇರೋದು ನೀನು. ಆ ಗಂಡಿಗೆ ಹೆಣ್ಣು ನೋಡಬೇಕು ಅಂತ ಎಷ್ಟು ದಿನದಿಂದ ಹೇಳ್ತಾ ಇದ್ದಾನೋ, ಕೇಳ್ತಾ ಇದೀಯ ನೀನು ನನ್ನ ಮಾತನ್ನ?
ಓಹೋ, ಏನ್ ಇವಳು ಒಬ್ಳಿಗೆ ಜವಾಬ್ದಾರಿ ಇರೋರಂಗೆ. ಅಪ್ಪ, ನಮ್ಗೇನ್ ಇರುದಿಲ್ವಾ ಜವಾಬ್ದಾರಿ?
ಅಯ್ಯಯ್ಯಯ್ಯೋ ಥೂ, ನಾನೇ ಬರ್ಬೇಕನ್ನ ಹೋಗು. ಅದೇನು ಮಾತಾಡ್ತಾ ಮಾತಾಡ್ತಾ ಊಸ್ ಪುಟ್ಕಂಡೆ ಮಾತಾಡ್ಬೇಕಾ? ಹೋಗತ್ತಾಗ ಮನಿಕು ಹೋಗತ್ತಾಗೆ. ಆಮೇಲಿಂದ ಎದ್ದು ಹೋಗಿ ದನಿ ನಟ್ಕೊಂಡು ಬರ್ಬೇಕಾರೆ ಕಡ್ಡಿ ಕುಯ್ಕ ಬಾ, ದನಗಳಿಗೆ ಕಡ್ಡಿ ಇಲ್ಲ.
ಹಾ, ಆಯ್ತು ಹೋಗಮ್ಮಿ ಬೊಡ್ಡಿ, ಎತ್ಕೊ ಬರ್ತೀನಿ. ಮಾತಾಡ್ತಾರೆ ಮೂಗ್ ಮುಚ್ಕೊತಾಳೆ, ಮೂಗ ಏನು ಉಳಕ್ ಬರುದೇ ಇಲ್ಲ ಅನ್ನೋರಂಗೆ.
ಹೋಗಪ್ಪ ಹೋಗು ದೊರೆ, ನಿನ್ನಂಗೇನು ನಮಗೆ ಬರೋದಿಲ್ಲ ಕಣ 20 ಸತಿ ಬುಟ್ಕ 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 ಬುಟ್ಕಂದು ಓಡಾಡೋಕ್ಕೆ. ಹೋಗು. ಅಯ್ಯೋ ಅಯ್ಯೋ ಅಯ್ಯೋ, ಇದಕ್ಕೆ ಬಂದಿರೋದು ನೋಡಿ ಎಷ್ಟು ಊಸ್ತಾ ಇದ್ದು. ಥೂ.
ಅವ್ವ ಮೇ, ಅದೇನ್ ಸಾರು ಮಾಡಿದ್ಯಮ್ಮಿ ಇಷ್ಟು ಘಮ ಘಮ ಅಂತ ಅದಲ್ಲ ಮನೆ?
ಗಮ್ಮಂತಿದ್ದೇನಪ್ಪ, ನಾ ಮಾಡಿಲ್ಲ ಇವತ್ತು ಸಾರ, ನಿಮ್ಮ ಅಪ್ಪ ಮಾಡಿರೋದು. ನಿಮ್ಮ ಅಪ್ಪನ ಕೇಳಿ ಏನ್ ಮಾಡಿದನು?
ಆ ಅಪ್ಪ ಮಾಡಿದನ? ಅಪ್ಪ ಅಪ್ಪ ಎಲ್ಲ ಭೋಗ. ಏ, ಅದೇನ ಸಾರು ಮಾಡಿದ್ಯಾ ಅಂತಲ್ಲ, ಅದೇನ್ ಸಾರು ಮಾಡಿದ್ಯಪ್ಪ? ನಾನು ಯಾವ ಸಾರು ಮಾಡಿದ್ಲ? ಯಾಕ್ಲ ಹಿಂಗೆ ನಿದ್ದೆ ಮಾಡ್ತಾ ಇರೋರ್ನ ಎಬ್ರಿಸಿ ಹಿಂಗೆ ಕೇಳಿಯೇ? ನಾನು ಯಾವ ಸಾರು ಮಾಡ್ಲಿಲ್ಲಕ್ಕಪ್ಪ. ಏನಪ್ಪ ಇದು ಬುಟ್ಟಲಪ್ಪ, ಥೂ, ಏನಪ್ಪ ವಾಸನೆ.
ಯಾಕಪ್ಪ ಮೂಗ್ ಮುಚ್ಕೊತಾ ಇದೀಯೇ? ಅಟ್ಟಿ ಒಳಗ್ ಬಂದೆ ಇಟ್ಕೆ ಏನವ ಗಮ್ ಗುಡಿಸ್ತಾ ಇದೀಯ ಅಂತ ಬಂದಲ್ಲ ನೋಡು, ನಿಮ್ಮ ಅಪ್ಪ ಗಮ್ ಗುಡ್ಸಿರೋದು ಅಟ್ಟಿಯ.
ಏ ಹೋಗ, ಥೂ, ನನ್ಗೆ ಹಿಂಗೆ ಅಂತ ಗೊತ್ತಿಲ್ಲ. ಏ ಥೂ.
ಏನ್ರಪ್ಪ, ನಿಮ್ಮ ಮನೇಲೂ ಅವರೆಕಾಳು ಸಾರು ಮಾಡ್ಬಿಟ್ಟು ಹೀಗೆ ಊಸ್ಬಿಟ್ಕೊ ಓಡಾಡ್ತೀರಾ? ಈ ಊಸ್ ಕತೆ ಇಷ್ಟ ಆದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಕಾಮೆಂಟ್ ಮಾಡ್ರಿ. ಬರ್ಲಾ? ಬಾಯ್.